ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಹ್ರೀಂ ಭದ್ರಕಾಳ್ಯೈ ನಮಃ. ಸಿಂಹರಾಶಿಯವರಿಗೆ ಯಾವ ರೀತಿಯ ಲಾಭ ಇದೆ ಜನವರಿ ತಿಂಗಳಲ್ಲಿ ಹೇಳ್ತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಿಂಹರಾಶಿಯ ಎರಡನೇ ಮನೆಯ ಕನ್ಯಾ ರಾಶಿಯಲ್ಲಿ ಕೇತು, ಧನ ಚಂಚಲವಾಗತ್ತೆ ಹೇಳ್ತಕ್ಕಂಥದ್ದು. ಯಾವುದು ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು ಅನ್ನೋ ತುಂಬ ಮಾನಸಿಕವಾದಂಥ ಒತ್ತಡದಲ್ಲಿ ಸಿಲುಕಿ ಒದ್ದಾಡ್ತಿರ್ತಕ್ಕಂಥದ್ದು. ಹಾಗೆ ಗುರು, ಶುಕ್ರ ಇವೆಲ್ಲವೂ ಕೂಡ ಯೋಗಕಾರಕ, ಭಾಗ್ಯಕಾರಕವಾಗಿರ್ತಕ್ಕಂಥವ್ರು. ಹಾಗೆ ಜೀವನದ ಉದ್ದಗಲಕ್ಕೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತಾ ಇರುತ್ತೆ ಸರ್ವೋಪಾದಿಯಲ್ಲಿ. ಹಾಗೆ ಸಿಂಹರಾಶಿಯಲ್ಲಿ ಏನಾಗುತ್ತೆ, ಧನುರ್ರಾಶಿಯಲ್ಲಿ ರವಿ ಮತ್ತು ಬುಧ ಇವು ಭಾಳ ವಿಶೇಷವಾಗಿರ್ತಕ್ಕಂತಹ ಯೋಗಪ್ರದವು. ರಾಜಕೀಯ ಕ್ಷೇತ್ರದಲ್ಲಿ ಸ್ಥಾನಮಾನಗಳು ಪ್ರಾಪ್ತಿಯಾಗತಕ್ಕಂಥವ್ರು. ಸಿಂಹರಾಶಿಯ ಅನಿರೀಕ್ಷಿತವಾದಂತಹ ಧನಯೋಗ ಹೇಳ್ತಕ್ಕಂಥದ್ದು, ಬಹುಬೇಗ ದ್ರವ್ಯ ಪ್ರಾಪ್ತಿ ಹೇಳ್ತಕ್ಕಂಥದ್ದು, ಹಾಗೆ ಅಧಿಕಾರಿ ವರ್ಗಗಳಿಂದ ಪ್ರಶಂಸೆಯವಾದಂತಹ ಸೇವೆ ಸಲ್ಲಿಸ್ತಕ್ಕಂಥದ್ದು, ಪ್ರಶಸ್ತಿ ಪುರಸ್ಕಾರಗಳು, ಕೀರ್ತಿ ಜನಪ್ರಿಯತೆಯನ್ನು ಗಳಿಸ್ತಕ್ಕಂಥದ್ದು. ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವು ಅಥವಾ ಪ್ರಿನ್ಸಿಪಾಲು, ಪ್ರೊಫೆಸರು, ಮುಖ್ಯ ಅಧ್ಯಾಪಕರು, ಬೋಧಕರು, ಬರಹಗಾರರು ಇವರಿಗೆಲ್ಲವೂ ಕೂಡ ವಿಶೇಷವಾದಂತಹ ಧನಯೋಗ ಹೇಳ್ತಕ್ಕಂಥದ್ದು, ಪ್ರಮೋಷನ್ ಆಗತಕ್ಕಂಥದ್ದು, ಹೆಚ್ಚಿನ ಲಾಭದಾಯಕವಾಗಿರ್ತಕ್ಕಂಥ ಸ್ಥಾನಮಾನಗಳು ಲಭಿಸ್ತಕ್ಕಂಥದ್ದು. ಹಾಗೆ ಎಷ್ಟೋ ದಿನದಿಂದ ಸ್ಥಾನಕ್ಕಾಗಿ ಸತತವಾದಂತಹ ಪ್ರಯತ್ನ ನಡೀತಾ ಇದೆ, ಆದರೆ ಅದು ಈಗ ಫಲಪ್ರದವಾಗತ್ತೆ ಹೇಳತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಹಾಗೆ ಇನ್ನು ಚಲನಚಿತ್ರ, ಧಾರಾವಾಹಿ ಸಂಬಂಧಪಟ್ಟಂಥ ಮೇಕಪ್ ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ಸಣ್ಣ ಪುಟ್ಟ ಕೆಲಸ ಅದರಲ್ಲಿ ಕೆಲಸ ಮಾಡ್ತಕ್ಕಂಥ ಇರ್ಬೋದು, ಶಾರ್ಟ್ ವಿಡಿಯೋ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಇನ್ನಿತರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಯಂತ್ರೋಪಕರಣಗಳಿರ್ಬೋದು, ಅಥವಾ ಅದಕ್ಕೆ ಬರಿಗೆ ಬೇಕಾಗಿರ್ತಕ್ಕಂಥ ಹಿನ್ನೆಲೆ ಗಾಯಕರಿರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಮೇಕಪ್ಪು ಅಥವಾ ಗ್ರಾಫಿಕ್ಸು, ಇದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಲಾಭ ತಂದು ಕೊಡುತ್ತೆ. ಸಣ್ಣ ಪುಟ್ಟ ವ್ಯವಹಾರದಲ್ಲಿಯೂ ಕೂಡ ದೊಡ್ಡ ಲಾಭ ತಂದು ಕೊಡುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಬಟ್ಟೆಯ ವ್ಯಾಪಾರದಲ್ಲಿ ಟೈಲರಿಂಗ್ ಕೆಲಸ ಮಾಡ್ತಕ್ಕಂಥದ್ದು, ನಿತ್ಯ ಕೆಲಸ ಕಾರ್ಯ ಮಾಡ್ತಕ್ಕಂಥದ್ದು, ದಿನಗೂಲಿ ನೌಕರರು ಅಂತ ಕೂಡ ಕರಿಬೋದು. ಅಲ್ಲಿ ದಿನನಿತ್ಯಕ್ಕಾಗಿ ಬೇಕಾಗಿರ್ತಕ್ಕಂತಹ ಹಣದ ವ್ಯವಹಾರದಲ್ಲಿ ಕೂಡ ಜಯ ಲಭಿಸುತ್ತೆ. ಹಾಗೆಯೇ ವಾಹನ ಚಾಲಕರು, ಆಟೋ ಚಾಲಕರು ಇವರೆಲ್ಲರಿಗೂ ಕೂಡ ಏನೋ ಒಂದಷ್ಟು ಸಾಲ ಬಾಧೆಯಲ್ಲಿ ಸಿಕ್ಕಿ ಒದ್ದಾಡ್ತಾ ಇರ್ತಕ್ಕಂಥದ್ದು, ಅಥವಾ ಹೊಸದಾಗಿ ವೆಹಿಕಲ್ ತಗೊಂಡು ಸಾಲ ಆಗಿರ್ತಕ್ಕಂಥದ್ದು, ಸುಗಮವಾಗಿ ನಡೀತಾ ಇಲ್ಲ, ಮೋಟಾರ್ ವೆಹಿಕಲ್ ನಡೀತಾ ಇಲ್ಲ, ಲಾರಿಗಳು ಒಳ್ಳೆ ರೀತಿಯಲ್ಲಿ ಬಾಡಿಗೆ ಬರ್ತಾ ಇಲ್ಲ, ಅಥವಾ ಬೇರೆ ಬೇರೆ ಥರದ ಒಂದಷ್ಟು ಕುಟುಂಬದ ಜಂಜಾಟದ ಜೊತೆಗೆ ಬದುಕ್ತಾ ಇರ್ತಕ್ಕಂಥದ್ದು, ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸ್ತಕ್ಕಂಥದ್ದು. ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಇದ್ದರೂ ಕೂಡ ಅದು ಒಂದು ಸಿಂಹರಾಶಿಯ ಒಂದು ಮಹಾಯೋಗ ಅಂತಲೇ ನಾವು ಕರ್ತಕ್ಕಂಥದ್ದು, ನವಾಂಶ ಮಹಾಯೋಗ ಹೇಳ್ತಕ್ಕಂಥದ್ದು. ಈ ನವಾಂಶದಲ್ಲಿ ಬರ್ತಕ್ಕಂತಹ ಮಹಾಯೋಗದಿಂದ ಉತ್ತಮ ಲಾಭ ಸಿಗುತ್ತೆ. ಹಾಗೆ ಮುಂದಿನ ದಿನದಲ್ಲಿ ನೀವು ಅಂದುಕೊಂಡಂಥ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಸಾಧಿಸಿ ತೋರಿಸ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಅಪಜಯ ಅಪಕೀರ್ತಿ ಕೂಡ ಬರುತ್ತೆ, ಅದನ್ನು ಛಲ ಬಿಡದೆ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಇರುತ್ತೆ. ಅಷ್ಟೇ ಅಲ್ಲ, ಸಿಂಹರಾಶಿಗೆ ಕುಜ ಹೇಳ್ತಕ್ಕಂಥವನು ಗೋಚಾರದಲ್ಲಿ ನಷ್ಟ ಸ್ಥಾನದಲ್ಲಿದ್ದಾನೆ, ವಿಪರೀತ ಹಣದ ಅಭಾವಗಳು ಉಂಟಾಗತ್ತೆ. ಸರಿಯಾದಂಥ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆರಂಭ ದಿನದಲ್ಲಿ ಬಂದರೂ ಕೂಡ ಕೊನೆಯ ಸಮಯದಲ್ಲಿ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಹಣದ ವಿಚಾರದಲ್ಲಿ ಕುಟುಂಬದಲ್ಲಿ ಸದಾ ಕಿರಿಕಿರಿ ಉಂಟಾಗತ್ತೆ. ತಂದೆ ತಾಯಿಯಿಂದ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗ್ತಾ ಇರುತ್ತೆ. ಹೀಗೆ ಅನೇಕ ರೀತಿಯ ಒಂದಷ್ಟು ಸಮಸ್ಯೆಗಳು ಕೊನೆಯ ಭಾಗದಲ್ಲಿ ಉಂಟಾಗ್ತಾ ಇರ್ತೈತೆ. ವೀಕ್ಷಕರೇ, ಇದೆಲ್ಲ ನಾನು ಗೋಚಾರದಲ್ಲಿ ಫಲಾಫಲಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು.
ನಿಮ್ಮ ವೈಯಕ್ತಿಕವಾದಂಥ ಅನೇಕ ಸಮಸ್ಯೆಗಳಿರುತ್ತೆ, ಅನೇಕ ಪ್ರಶ್ನೆಗಳಿರುತ್ತೆ. ಇದನ್ನೆಲ್ಲ ನೀವು ಕೇಳಬೇಕು ಅಂದರೆ ನಿಮ್ಮ ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ, ಅಥವಾ ಡೇಟ್ ಆಫ್ ಬರ್ತ್ ಇಲ್ಲ ಆದರೆ ನಿಮ್ಮ ಹೆಸರು, ಭಾವಚಿತ್ರ ಮತ್ತು ನಿಮ್ಮ ವಯಸ್ಸು, ಇದನ್ನೆಲ್ಲ ನಮಗೆ ವಾಟ್ಸಪ್ ಮೂಲಕ ಕಳಿಸಿ ಏನೆಂಬುದನ್ನು ನಿಖರವಾಗಿ ತಿಳಿಸಿ ಪರಿಹಾರ ಮಾಡಿಕೊಡಲಾಗತ್ತೆ. ಅಷ್ಟೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ಒಂದು ಪರಿಹಾರ ಸಾಧನವನ್ನು ಕೂಡ ಏನು ಪರಿಹಾರ ಮಾಡಬೇಕು ಅಂತಕ್ಕಂಥದ್ದು ನೋಡಿ, ಅದಕ್ಕೊಂದು ಪರಿಹಾರ ಸಂಬಂಧಪಟ್ಟಂಥ ಒಂದು ಯಂತ್ರನ, ಮಂತ್ರ ಈ ಥರವನ್ನು ಕೂಡ ನೀಡಲಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ.